ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ರಾಜ್ಯಶಾಸ್ತ್ರ ರಾಜಕೀಯ ಸಿದ್ಧಾಂತಗಳ ಬಗ್ಗೆ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದಿದೆ ಅಂತ ಹೇಳಿ ಗುರುತನ್ನು ಹಾಕ್ಕೊಳ್ಳುವ. ಮೊದಲಿಗೆ ಬ್ಲಾಕ್ 1ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬಾ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆ ಆಗಿದೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೇಳ್ತಾರೆ, ಸ್ವರೂಪ, ವ್ಯಾಪ್ತಿ, ಮಹತ್ವ ಆಗಿರ್ಬೋದು. ಇನ್ನು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಅದೇ ರೀತಿ ಮೂಲಾಂಶಗಳು, ರಾಜ್ಯಶಾಸ್ತ್ರದ ಮೂಲಾಂಶಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಪರಮಾಧಿಕಾರದ ಲಕ್ಷಣಗಳು, ಪರಮಾಧಿಕಾರದ ಅರ್ಥ, ವ್ಯಾಖ್ಯೆ, ಅದರ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್, 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಆಸ್ಟಿನ್ನ ಪರಮಾಧಿಕಾರದ ಸಿದ್ಧಾಂತವನ್ನು ತಿಳಿಸಿ ಅಂತ ಕೇಳಿದರೆ, ಹಾಗೆ ಜೈವಿಕ ಸಿದ್ಧಾಂತವು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವಿಷ್ಟು ಬ್ಲಾಕ್ 1ರಲ್ಲಿ ಬಂದಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 2ರಲ್ಲಿ ಯಾವುದಿದೆ ಅಂತ ನೋಡ್ಕೊಳ್ಳುವ. ಬ್ಲಾಕ್ 2ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ರಾಜ್ಯದ ಉಗಮದ ದೈವಿಕ ಸಿದ್ಧಾಂತವನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಪುಟ ಸಂಖ್ಯೆ 67ರಲ್ಲಿದೆ ರಾಜ್ಯದ ಉಗಮದ ಜೈವಿಕ ಸಿದ್ಧಾಂತ. ಇದಾದ ನಂತರ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ 10 ಅಂಕಕ್ಕೆ ಬಂದಿರುವಂಥದ್ದು ಜಾನ್ ಲಾಕ್ ಅವರ ಬಗ್ಗೆ ತಿಳಿಸಲಿಕ್ಕೆ. ಜಾನ್ ಲಾಕ್ ಅವರು ಏನೆಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ, ಅವರ ಒಂದು ನೈಸರ್ಗಿಕ ಸ್ಥಿತಿ, ಸ್ವಾಭಾವಿಕ ಸ್ಥಿತಿಯಾಗಿ, ಮತ್ತು ಅವರ ಒಂದು ಸಾಮಾಜಿಕ ಒಪ್ಪಂದಗಳ ಬಗ್ಗೆ ಏನೆಲ್ಲ ವಿವರಿಸಿದ್ದಾರೆ ಅದನ್ನೆಲ್ಲ ನಾವು ಬರೀಬೇಕಾಗ್ತದೆ. ಜಾನ್ ಲಾಕ್ರವರ ಬಗ್ಗೆ ಬರೀಲಿಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇನ್ನು ರಾಜ್ಯದ ವಿಕಾಸಕ್ಕೆ, ರಾಜ್ಯದ ಉಗಮಕ್ಕೆ ಕಾರಣವಾದ ಅಂಶಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇದಾದ ನಂತರ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಹಕ್ಕುಗಳ ಅರ್ಥಸ್ವರೂಪ ಮತ್ತು ಹಕ್ಕುಗಳ ಪ್ರಾಮುಖ್ಯತೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದರ ಸ್ವರೂಪ ಲಕ್ಷಣಗಳನ್ನೆಲ್ಲ ನೀವು ಓದ್ಕೊಳ್ಬೇಕಾಗ್ತದೆ. ಪುಟ ಸಂಖ್ಯೆ 99ರಲ್ಲಿ ಹಕ್ಕುಗಳ ಸ್ವರೂಪ ಲಕ್ಷಣಗಳು ಬಂದಿದೆ. ಇನ್ನು ಇದು ಬ್ಲಾಕ್ 2ರಲ್ಲಿ ಘಟಕ 11ರಲ್ಲಿ ನೋಡಿದರೆ ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳು, ಇದರಲ್ಲಿ ಒಂದು ಚಾರ್ಟ್ ರೀತಿಯಲ್ಲಿ ನೀವು ಬರೆದು ನಂತರ ಬರ್ಕೊಳ್ಬೋದು. ನೋಡಿ, ಒಂದು ಹಕ್ಕುಗಳು ಅಂತ ಈ ರೀತಿ ಬರೆದು ನೈತಿಕ ಹಕ್ಕುಗಳು, ಕಾನೂನು ಹಕ್ಕುಗಳು, ಮೂಲಭೂತ ಹಕ್ಕು, ಈ ರೀತಿಯಾದ ಒಂದು ಚಿತ್ರವನ್ನು ನೀವು ಮಾಡಿದರೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಒಂದು ಮಾಡಿಕೊಳ್ಳಿ. ನಿಮಗೆ ಒಂದು ಅರ್ಧ ಪುಟದಷ್ಟು ಜಾಗದಲ್ಲಿ ಅದನ್ನು ಮಾಡಿಕೊಂಡು ನಂತರ ವಿವರಣೆಯನ್ನು ಬರೀತಾ ಹೋದರೆ ಆಯಿತು. 15 ಅಂಕಕ್ಕೆ ಬಂದಾಗ 4 ಪುಟದಿಂದ 5 ಪುಟದ ಬರೀಲಿಕ್ಕೆ ಅದು ಸಹಾಯ ಆಗ್ತದೆ.
ಇನ್ನು ಹಕ್ಕುಗಳ ಸಿದ್ಧಾಂತಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಘಟಕ 13, ಪುಟ ಸಂಖ್ಯೆ 117ರಲ್ಲಿದೆ ಸ್ನೇಹಿತರೆ, ಹಕ್ಕುಗಳ ಸಿದ್ಧಾಂತಗಳು. ಇನ್ನು ಇದು ಬ್ಲಾಕ್ 2 ಆಯಿತು. ಇನ್ನು ಬ್ಲಾಕ್ 3ರಲ್ಲಿ ಯಾವುದು ತುಂಬಾ ಇಂಪಾರ್ಟೆಂಟ್ ಅಂದರೆ ಕಾನೂನು ಸ್ವಾತಂತ್ರ್ಯದ ಅರ್ಥ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸ್ವಾತಂತ್ರ್ಯದ ಬಗೆಗಳು, ಅದರ ವಿಧಗಳನ್ನು ಕೂಡ ಕೇಳಿದ್ದಾರೆ. ಅದರ ವಿಧಗಳು ಯಾವುದು, ಒಂದು ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕ ಸ್ವಾತಂತ್ರ್ಯ, ಅದೆಲ್ಲ ಕೂಡ ಇಂಪಾರ್ಟೆಂಟ್. ಹಾಗೆಯೇ ಕಾನೂನು ಮತ್ತು ಸ್ವಾತಂತ್ರ್ಯದ ವ್ಯತ್ಯಾಸಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಕಾನೂನು ಮತ್ತು ಸ್ವಾತಂತ್ರ್ಯದ ವ್ಯತ್ಯಾಸಗಳೇನು ಅಂತ ಕೇಳಿದ್ದಾರೆ. ಅದನ್ನು ಸ್ವಲ್ಪ ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ಅರ್ಥ ಆಗ್ತದೆ. ಸಮಾನತೆಯ ಬಗೆಗಳು ಅಥವಾ ಸಮಾನತೆಯ ವಿಧಗಳನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. 5 ಪಾಯಿಂಟ್ಸ್ಗಳಿದೆ. ಆ 5 ಪಾಯಿಂಟ್ಸನ್ನು ನಾವು 4ರಿಂದ 5 ಪುಟ ಆಗುವಷ್ಟು ಬರಿತಾ ಹೋಗಬೇಕಾಗ್ತದೆ. ಇನ್ನು ಅಂತಾರಾಷ್ಟ್ರೀಯ ಕಾನೂನು, ಅಂತಾರಾಷ್ಟ್ರೀಯ ಕಾನೂನನ್ನು ಓದ್ಕೊಳ್ಬೇಕು. ಅಂತಾರಾಷ್ಟ್ರೀಯ ಕಾನೂನಿನ ಉಗಮ ಏನು ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳನ್ನು ಕೂಡ ಓದ್ಕೊಳ್ಬೇಕಾಗ್ತದೆ. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಸಮತಾವಾದದ ಮೂಲ ತತ್ವಗಳು ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ಇವುಗಳಲ್ಲಿ ನೋಡಿ, ಪ್ರಜಾಪ್ರಭುತ್ವದ ಗುಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಾವು ಕೆಲವೊಮ್ಮೆ 5 ಅಂಕದ ಪ್ರಶ್ನೆ ಅಂತ ಬಿಟ್ಬಿಡ್ತೇವೆ, ಆದರೆ ಅದನ್ನೇ ಅವ್ರೇನು ಮಾಡ್ತಾರೆ, ಕೆಲವೊಮ್ಮೆ 10 ಅಂಕಕ್ಕೂ ಕೂಡ ಕೇಳ್ತಾರೆ, ಅದನ್ನೇ 5 ಅಂಕಕ್ಕೂ ಕೂಡ ಕೇಳ್ತಾರೆ. ಆದ್ದರಿಂದ ನಾವು 5 ಅಂಕದ ಪ್ರಶ್ನೆ ಅಂತ ಹೇಳಿ ಅದನ್ನು ನೆಗ್ಲೆಕ್ಟ್ ಮಾಡ್ಕೊಳ್ಬಾರ್ದು, ಅದನ್ನು ಓದ್ಕೊಳ್ಬೇಕಾಗ್ತದೆ. ಪ್ರಜಾಪ್ರಭುತ್ವದ ಗುಣಗಳು, ಪ್ರಜಾಪ್ರಭುತ್ವದ ಗುಣಗಳು 10 ಪಾಯಿಂಟ್ಸ್ಗಳಿದೆ, ಅದನ್ನು ಓದ್ಕೊಳ್ಳಿ. ಇದಾದ ಮತ್ತು ಸಮತಾವಾದದ ಮೂಲ ತತ್ವಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸಮತಾವಾದದ ಮೂಲ ತತ್ವಗಳು 10 ಅಂಕಕ್ಕೆ ಬಂದಿದೆ. ಇವುಗಳನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಅದರ ವಿವರಣೆಗಳನ್ನು ಕೂಡ ನಿಮಗೆ ನಾನು ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಿಮ್ಮ ಜೊತೆಗೆ ನಾನು ವಿಶ್ಲೇಷಣೆಯನ್ನು ಮಾಡ್ತೇನೆ. ಸಮಾಜವಾದದ ವಿಧಗಳು ನೋಡಿ, ಘಟಕ 21 ಸಮಾಜವಾದದ ಅರ್ಥ ವ್ಯಾಖ್ಯೆಯನ್ನು ಕಲಿತುಕೊಳ್ಳಿ. ಹಾಗೆ ಸಮಾಜವಾದದ ವಿಧಗಳು 3 ಪಾಯಿಂಟ್ಸ್ ಇರುವಂಥದ್ದು. ಆ 3 ಪಾಯಿಂಟ್ಸನ್ನು ನಾವು 15 ಅಂಕಕ್ಕೆ ಬರಿಬೇಕಾಗ್ತದೆ. ಕೆಲವೊಮ್ಮೆ ಏನು ಅಂದರೆ ಸ್ವಲ್ಪ ವಿವರಣೆ ಇರ್ತದೆ, ಅದನ್ನು ಅವರು 15 ಅಂಕಕ್ಕೆ ಕೊಡ್ತಾರೆ. ಆವಾಗ ನಾವೇನು ಮಾಡಬೇಕಾಗ್ತದೆ ಅಂದರೆ ನಮ್ಮಲ್ಲಿರುವಂಥ ಪಾಯಿಂಟ್ಸ್ಗೆ ಅದಕ್ಕೆ ಸಾಧ್ಯ ಆದಷ್ಟು ವಿವರಣೆಯನ್ನು ಬರಿತಾ ಹೋಗಬೇಕಾಗ್ತದೆ. ಇನ್ನು ಕೆಲವೊಮ್ಮೆ ಸ್ವಲ್ಪ ಪಾಯಿಂಟ್ಸ್ಗಳು ನಾವೇ ಮಾಡ್ಕೊಳ್ಬೇಕಾಗ್ತದೆ. ಇವಿಷ್ಟು ಇದರಲ್ಲಿರುವಂಥದ್ದು. ಇನ್ನು ಘಟಕ 23ರಲ್ಲಿ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಲ್ಯಾಣ ರಾಜ್ಯದ ಅರ್ಥವ್ಯಾಖ್ಯೆ, ಕಲ್ಯಾಣ ರಾಜ್ಯದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಹಾಗೆ ಕಲ್ಯಾಣ ರಾಜ್ಯದ ಕಾರ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ, ಕಲ್ಯಾಣ ರಾಜ್ಯದ ಕಾರ್ಯಗಳು. ಇನ್ನು ಸಾಮಾಜಿಕ ನ್ಯಾಯ ಘಟಕ 24, 245ನೇ ಪುಟ ಸಂಖ್ಯೆ ನೋಡಿ. ಗಾಂಧಿ ಮತ್ತು ಅಂಬೇಡ್ಕರ್ ಅವರಿಬ್ಬರದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂಬೇಡ್ಕರ್ ಅವರು ಸಂವಿಧಾನದ ಶಿಲ್ಪಿಯಾಗಿ, ಇನ್ನು ಗಾಂಧೀಜಿಯವರದು ಸತ್ಯಾಗ್ರಹದ ವಿಷಯವಾಗಿ ಗಾಂಧೀಜಿಯವರ ಬಗ್ಗೆ ಕೇಳ್ತಾರೆ. ಹಾಗೂ ಅಂಬೇಡ್ಕರ್, ಗಾಂಧೀಜಿ ಅಥವಾ ಅಂಬೇಡ್ಕರ್ ಇದರಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಅವರು ಕೇಳೇ ಕೇಳುವಂಥ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇವಿಷ್ಟು ಕೂಡ ನಮ್ಮ ರಾಜ್ಯಶಾಸ್ತ್ರ ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.